So hello aspirants, welcome to our channel. So ಈ ವಿಡಿಯೋದೊಳಗೆ P D O exam ಏನು ನಡೀತೈತಿ, ಸೊ ಅದರ ಒಂದು ಆ, ಪರೀಕ್ಷಾ ದಿನಾಂಕ ಆಗಿರ್ಬೋದು, ಪಠ್ಯಕ್ರಮ ಅಂದರೆ ಸಿಲೆಬಸ್ ಆಗಿರ್ಬೋದು, ಋಣಾತ್ಮಕ ಅಂಕ ಅಂದರೆ ನೆಗೆಟಿವ್ ಮಾರ್ಕ್ಸ್ಗಳ ಬಗ್ಗೆ ಸೊ ಈ ವಿಡಿಯೋಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ. ಓಕೆ, ಸೊ ನಿಮಗೆಲ್ಲರಿಗೂ ಗೊತ್ತಿರುವಂತೆ P D O exam H K students ಅಂದರೆ ಹೈದರಾಬಾದ್ ಕರ್ನಾಟಕ ಸ್ಟೂಡೆಂಟ್ಸ್ಗೆ ನವಂಬರ್ ಸಿಕ್ಸ್ಟೀನ್ರಂದು ಕಂಪಲ್ಸರಿ ಕನ್ನಡ ಅಂದರೆ ಕಡ್ಡಾಯ ಕನ್ನಡ ಎಕ್ಸಾಮ್ ನಡೀತೈತಿ. ಮತ್ತು ನವಂಬರ್ ಸೆವೆಂಟೀನ್ರಂದು ಪೇಪರ್ ಒನ್ನು ಮತ್ತು ಪೇಪರ್ ಟೂ ನಡೀತೈತಿ. Okay, so coming to non H K students, non H K ಸ್ಟೂಡೆಂಟ್ಸ್ಗೆ December ಏಳರಂದು ಕಡ್ಡಾಯ ಕನ್ನಡ ಎಕ್ಸಾಮ್ ನಡೀತೈತಿ. ಮತ್ತು ಡಿಸೆಂಬರ್ ಎಂಟರಂದು G K paper, that is paper one is G K, paper two is communication paper ನಡೀತೈತಿ. ಓಕೆ, ಸೊ ಪಿ ಡಿ ಒ ಎಕ್ಸಾಮ್ಗೆ ಕಡ್ಡಾಯ ಕನ್ನಡ ಏನು ಕೆ ಪಿ ಎಸ್ ಸಿ ಅವರು ಕಂಡಕ್ಟ್ ಮಾಡ್ತಾರೆ, ಸೊ ಅದರ ಒಂದು ಕ್ವಶನ್ ಪೇಪರ್ ಪ್ಯಾಟರ್ನ್ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಸೊ ನೀವು ಅದನ್ನು ನೋಡಿ ಅದರ ಉಪಯೋಗವನ್ನು ನೀವು ಪಡೆದುಕೊಳ್ಬೋದು. Okay, so coming to syllabus ಅಂದರೆ ಪಠ್ಯಕ್ರಮ. ಸೊ ಪಠ್ಯಕ್ರಮ, ಸೊ ಪತ್ರಿಕೆ ಒಂದು ನಮಗೆಲ್ಲರಿಗೂ ಗೊತ್ತಿರುವಂತೆ ಸಾಮಾನ್ಯ ಜ್ಞಾನ ಅಂದರೆ G K paper. Okay, so ಗರಿಷ್ಠ ಅಂಕಗಳು ಬಂದು ಹಂಡ್ರೆಡ್ ಮಾರ್ಕ್ಸ್, ಹಂಡ್ರೆಡ್ ಕ್ವಶನ್ಸ್ ಇರ್ತಾವೆ. ಓಕೆ, ಸೊ ಅವಧಿ ಅಂದರೆ ಎಷ್ಟು ಅವಧಿ ಅಂದರೆ ಒಂದೂವರೆ ಗಂಟೆ. Okay, so coming to syllabus, first ಏನಿರುತ್ತೆ ಅಂದರೆ ಪ್ರಚಲಿತ ಘಟನೆಗಳು ಸಂಬಂಧಿಸಿದ ವಿಷಯಗಳ ಸಾಮಾನ್ಯ ಜ್ಞಾನ. ಸೊ ನಾವು ಇಂಗ್ಲೀಷ್ ಒಳಗೆ ಕರೆಂಟ್ ಅಫೇರ್ಸ್ ಅಂತ ಏನು ಕರಿತೀವಿ. So current affairs usually one ಇಯರಿಂದ one and half ಇಯರ್ದು current affairs question ಪೇಪರಲ್ಲಿ ನಾವು ಕಾಣ್ಬೋದು. ಸೊ ಕಮಿಂಗ್ ಟು ನೆಕ್ಸ್ಟ್, ಸಾಮಾನ್ಯ ವಿಜ್ಞಾನ ವಿಷಯಗಳು ಅಂದರೆ ಜನರಲ್ ಸೈನ್ಸ್ ಟಾಪಿಕ್ಸ್ಗಳ ಮೇಲೆ ಕ್ವಶನ್ಸ್ಗಳು ಬರ್ತವೆ. ಓಕೆ, ಕಮಿಂಗ್ ಟು ನೆಕ್ಸ್ಟ್, ಭೂಗೋಳ ಭೂಗೋಳ ಶಾಸ್ತ್ರ ವಿಷಯಗಳು ಅಂದರೆ ಜಿಯೋಗ್ರಫಿ. ಸೊ ಜಿಯೋಗ್ರಫಿ ಒಳಗೆ ಇಂಡಿಯನ್ ಜಿಯೋಗ್ರಫಿ, ವರ್ಲ್ಡ್ ಜಿಯೋಗ್ರಫಿ ಮತ್ತು ಕರ್ನಾಟಕ ಜಿಯೋಗ್ರಫಿ ಅಂಥೇಳಿ ಮೂರು ಟೈಪ್ ಆಫ್ ಟಾಪಿಕ್ಸ್ ಬರ್ತಾವೆ. ಸೊ ಮೋಸ್ಟ್ಲಿ ಭಾಳಷ್ಟು ಸಲ ಕರ್ನಾಟಕ ಜಿಯೋಗ್ರಫಿ ಬಗ್ಗೆನೇ ಭಾಳಷ್ಟು ಕ್ವಶನ್ಸ್ಗಳು ಬಂದಿರ್ತಾವೆ. ಸೊ ಕಮಿಂಗ್ ಟು ನೆಕ್ಸ್ಟ್, ಸಮಾಜ ವಿಜ್ಞಾನ ವಿಷಯಗಳು ಅಂದರೆ ಸೋಷಿಯಲ್ ಸೈನ್ಸ್ ಒಳಗೆ ಯಾವ್ಯಾವಪ್ಪ ಅಂದರೆ ಭಾರತೀಯ ಸಮಾಜ ಮತ್ತು ಅದರ ಬೆಳವಣಿಗೆಗಳ ಇತಿಹಾಸ ವಿಷಯಗಳು ಅಂದರೆ ಇಂಡಿಯನ್ ಸೊಸೈಟಿ ಆಗಿರ್ಬೋದು, ಸೋಷಿಯಾಲಜಿ ಅಂತೇಳಿ ನಾವು ಏನು ಕರಿತೀವಿ, ಸೊ ಅದ್ರ ಮೇಲೆ ಕ್ವಶನ್ಸ್ಗಳು ಕಂಡು ಬರ್ತವೆ. ಮತ್ತು ನೆಕ್ಸ್ಟ್ ಭಾರತ ಮತ್ತು ಕರ್ನಾಟಕದ ಇತಿಹಾಸ, ನಾವೇನು ಹಿಸ್ಟ್ರಿ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಇಂಡಿಯನ್ ಹಿಸ್ಟ್ರಿ ಮತ್ತು ಕರ್ನಾಟಕ ಹಿಸ್ಟ್ರಿ. ಸೊ ಬಾ ಭಾಳ ಸರಿ ನಾವು ನೋಡ್ದಂಗೆ ಕರ್ನಾಟಕ ಹಿಸ್ಟ್ರಿ ಬಗ್ಗೆನೇ ಭಾಳಷ್ಟು ಕ್ವಶನ್ಸ್ಗಳು ಬಂದಿರ್ತಾವೆ compare to Indian history. So coming to next, Bharat ಸಂವಿಧಾನದ ಮತ್ತು ಸಾರ್ವಜನಿಕ ಆಡಳಿತ, so Indian constitution and polity ಅಂತ ಏನು ಕರಿತೀವಿ, ಸೊ ಅದ್ರ ರಿಲೇಟೆಡ್ ಮೇಲೆನೂ ಕ್ವಶನ್ಸು ಬರ್ತಾವೆ. So coming to next topic, ಪ್ರಾಯೋಗಿಕ ಜ್ಞಾನ ಮತ್ತು ಬೌದ್ಧಿಕ ಸಾಮರ್ಥ್ಯದ ವಿಷಯಗಳು ಅಂದರೆ ಪ್ರಾಕ್ಟಿಕಲ್ ನಾಲೆಜು ಮತ್ತು ರೀಸ್ನಿಂಗ್. ಸೊ ಇದೇನಾಗಿರ್ತೈತೆ ಅಂದರೆ, ಸೊ ರೀಸ್ನಿಂಗ್ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಇದೆಲ್ಲ ಎಸ್ ಎಸ್ ಎಲ್ ಸಿ ಮಟ್ಟದ್ದಾಗಿರ್ತೈತೆ. ಓಕೆ, ಸೊ ಟೆಂತ್ ಲೆವೆಲ್ದು ಕ್ವಶನ್ಸ್ಗಳು ಇರ್ತಾವೆ. So it will be not that tough. Okay, ಕರ್ನಾಟಕದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸದ ವಿಷಯಗಳು. ಸೊ ಆರ್ಟ್ ಆ್ಯಂಡ್ ಕಲ್ಚರ್ ಅಂತ ನಾವೇನಂತೀವಿ, ಸೊ ಕರ್ನಾಟಕದ ಆರ್ಟ್ ಆ್ಯಂಡ್ ಕಲ್ಚರ್ಗೆ ರಿಲೇಟೆಡ್ ಆದಂಥ ಕ್ವಶನ್ಸ್ಗಳು ಇಲ್ಲಿ ಬರ್ತಾವೆ. ಓಕೆ, ಸ್ವತಂತ್ರ ನಂತರದಲ್ಲಿ ಕರ್ನಾಟಕದ ಭೂ ಸುಧಾರಣೆಗಳು ಮತ್ತು ಸಾಮಾಜಿಕ ಬದಲಾವಣೆಗಳ ವಿಷಯಗಳು. ಅಂದರೆ ಕರ ಕರ್ನಾಟಕದ ಭೂ ಸುಧಾರಣೆಗಳು ಅಂಥೇಳಿ, ಸೊ ಅದು ಕಾಯ್ದೆನೇ ಇದೆ. ಸೊ ನೀವು ಅದ್ರ ಬಗ್ಗೆ ತಿಳ್ಕೊಬೇಕಾಗ್ತದೆ. ಸೊ ಅದ್ರ ರಿಲೇಟೆಡ್ ಆದಂಥ ಕ್ವಶನ್ಸ್ಗಳು ಬರ್ತಾವೆ. ಸೊ ನೆಕ್ಸ್ಟ್, ಕರ್ನಾಟಕದ ಅರ್ಥವ್ಯವಸ್ಥೆ, ಅದರ ಸಾಮರ್ಥ್ಯ ಮತ್ತು ದೌರ್ಬಲ್ಯತೆಯ ಪ್ರಸ್ತುತ ಸ್ಥಿತಿಗತಿ ಕುರಿತು ವಿಷಯಗಳು. ಅಂದರೆ ಕರ್ನಾಟಕದ ಅರ್ಥವ್ಯವಸ್ಥೆ ಅಂದರೆ ಕರ್ನಾಟಕದ ಎಕನಾಮಿಕ್ಸ್. ಸೊ ಇದರಲ್ಲಿ ಬಜೆಟ್ ಆಗಿರ್ಬೋದು, ಎಕನಾಮಿಕ್ ಸರ್ವೆ ಆಗಿರ್ಬೋದು, ಕರ್ನಾಟಕದ ರಿಲೇಟೆಡ್ ಆದಂಥ ಕ್ವಶನ್ಸ್ಗಳು ಇಲ್ಲಿ ಬರ್ತಾವೆ. Okay, so coming to next, ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳ ವಿಷಯಗಳು. ಸೊ ಈ ಮೇಲಿನ ಎಲ್ಲ ಟಾಪಿಕ್ಸು ಸೊ ಎಲ್ಲ ಎಕ್ಸಾಮ್ಗೂ ಇದ್ದೇ ಇರ್ತಾವೆ. ಬಟ್ ಈ exam speci specifically talking about P D O ಎಕ್ಸಾಮಲ್ಲಿ ಗ್ರಾಮೀಣ ಅಭಿವೃದ್ಧಿ ಆಗಿರ್ಬೋದು, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಯ ವಿಷಯಗಳ ಮೇಲೆ ನೀವು ಅಧ್ಯಯನವನ್ನು ಮಾಡಿರ್ಬೇಕಾಗ್ತದೆ. Around ten to fifteen questions ಈ ಟಾಪಿಕ್ ಮೇಲೆ ಬರುವಂಥ ಚಾನ್ಸಸ್ಗಳು ಭಾಳ ಇರ್ತಾವೆ. ಓಕೆ, ಸೊ ನೆಕ್ಸ್ಟ್, ಕರ್ನಾಟಕದ ಪರಿಣಾಮಕಾರಿ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರ ಕುರಿತಾದ ವಿಷಯಗಳು. So science and technology in Karnataka administration. So ಕರ್ನಾಟಕದ ಅಡ್ಮಿನಿಸ್ಟ್ರೇಷನ್ ಒಳಗೆ ಹೊಸದಾಗಿ ರಿಲೀಸ್ ಆಗಿರುವಂಥ ಆ್ಯಪ್ಸ್ಗಳಾಗಿರ್ಬೋದು, ಅಂದರೆ ಮೊಬೈಲ್ ಅಪ್ಲಿಕೇಶನ್ಸ್ಗಳು ಯಾವ್ಯಾವ್ದು ಅಡ್ಮಿನಿಸ್ಟ್ರೇಷನ್ಗೆ ಸಹಕಾರಿಯಾಗಿರ್ತವೋ, ಸೊ ಅದ್ರ ರಿಲೇಟೆಡ್ ಅಂತ ವಿಷಯಗಳನ್ನ ನೀವು ಇಲ್ಲೇ ತಿಳಿದುಕೊಳ್ಬೇಕು. ಓಕೆ, ಸೊ ನೆಕ್ಸ್ಟ್, ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತಾದಂಥ ವಿಷಯಗಳು. ಅಂದರೆ ಕರ್ನಾಟಕದ ಎನ್ವೈರ್ಮೆಂಟ್ ರಿಲೇಟೆಡ್ ಆದಂಥ ಒಂದಷ್ಟು ಚಳುವಳಿಗಳಾಗಿರ್ಬೋದು ಮತ್ತು ಒಂದಷ್ಟು ಕಾಯ್ದೆಗಳು ಆಗಿರ್ಬೋದು. ಸೊ ನೀವು ಅದರ ಬಗ್ಗೆ ಒಂದಷ್ಟು ನಾಲೆಜನ್ನು ಹೊಂದಿರಬೇಕಾಗ್ತದೆ. ಸೊ ಕಮಿಂಗ್ ಟು ನೆಕ್ಸ್ಟ್, ಬೌದ್ಧಿಕ ಸಾಮರ್ಥ್ಯದ ವಿಷಯಗಳು ಅಂದರೆ mental ability. So mental ability ಕ್ವಶನ್ಸ್ಗಳು ಈ ಕ್ವಶನ್ ಪೇಪರಲ್ಲಿ ಕಂಡು ಬರ್ತಾವೆ. ಸೊ ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳು ಬರ್ತಾವ ಅಂತೇಳಿ. ಓಕೆ, ಸೊ ಇವಿಷ್ಟು pdo ಎಕ್ಸಾಮ್ದ ಪತ್ರಿಕೆ ಒಂದರ ಒಂದು ಸಿಲೆಬಸ್ ಆಗಿರ್ತದೆ. ಸೊ ಓಕೆ, ಸೊ ಎಲ್ಲ ಟಾಪಿಕ್ಸ್ ಕೂಡ ಇಲ್ಲಿ ಇಂಪಾರ್ಟೆಂಟೇ ಆಗ್ತವೆ. ಆದರೆ ಮೇನಾಗಿ ಇಲ್ಲಿ ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರಿ ಸಂಸ್ಥೆಗಳ ವಿಷಯಗಳ ಬಗ್ಗೆ ವಿಶೇಷವಾದಂಥ ನಾಲೆಜ್ನ ಹೊಂದಬೇಕು. ಸೊ ಇಲ್ಲಿ ಭಾಳಷ್ಟು ಕ್ವಶನ್ಸ್ ಬರುವಂಥ ಚಾನ್ಸಸ್ ಇರ್ತವೆ. Okay, so coming to paper two.
ಸೊ ಪತ್ರಿಕೆ ಎರಡರಲ್ಲಿ ಗರಿಷ್ಠ ಅಂಕಗಳು ಬಂದು hundred marks. So total questions hundred ಇರ್ತಾವೆ. ಸೊ ಅವಧಿ ಇಲ್ಲಿ ಬಂದ್ಬಿಟ್ಟು ಎರಡು ಗಂಟೆ, ಅಂದರೆ ಟೂ ಅವರ್ಸ್ ನಿಮಗೆ ಇಲ್ಲೇ ಸಿಗತ್ತೆ ಈ ಪೇಪರಿಗೆ. ಸೊ ಈ ಪೇಪರ್ ಒಳಗೆ ಯಾವ್ಯಾವ ಸಬ್ಜೆಕ್ಟ್ಸ್ ಇರ್ತಾವಪ್ಪ ಪೇಪರ್ ಟೂ ಒಳಗೆ ಅಂತ ಕೇಳಿದ್ರೆ, ಸೊ ಒಂದು ಸಾಮಾನ್ಯ ಕನ್ನಡ, ಇನ್ನೊಂದು ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ. ಸೊ ಮೊನ್ನೆ ಯಾರೆಲ್ಲ ವಿ ಎ ಒ ಎಕ್ಸಾಮ್ನ ಬರೆದಿದ್ರಿ, ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ನ, ಸೊ ಅವ್ರಿಗೆಲ್ಲ ಇದು ಭಾಳಷ್ಟು ಫೆಮಿಲಿಯರ್ ಆಗಿರ್ತದೆ. ಸೊ ಸಾಮಾನ್ಯ ಕ ಕನ್ನಡ ಬಂದರೆ ಗರಿಷ್ಠ ಅಂಕಗಳು ತರ್ಟಿ ಫೈವ್ ಮಾರ್ಕ್ಸ್, ಸಾಮಾನ್ಯ ಇಂಗ್ಲೀಷ್ ಕೂಡ thirty five marks, computer computer ಜ್ಞಾನ ತರ್ಟಿ ಮಾರ್ಕ್ಸ್. ಓಕೆ, ಕನ್ನಡ ಮತ್ತು ಇಂಗ್ಲೀಷ್ಗೆ thirty five marks each respectively. Okay, thirty five marks ಮತ್ತು ತರ್ಟಿ ಫೈವ್ ಕ್ವಶನ್ಸ್. ಕಂಪ್ಯೂಟರ್ ಜ್ಞಾನ ಅಷ್ಟು ಬಂದರೆ thirty questions, thirty marks, total hundred questions, hundred marks. So ಇದಿಷ್ಟು ಪೇಪರ್ ಟೂನ ಒಂದು syllabus. Okay, so coming to negative marks, ಅಂದರೆ ಋಣಾತ್ಮಕ ಅಂಕಗಳು ಎಷ್ಟಿರ್ತಾವೆ ಅಂತೇಳಿ. ಸೊ ಋಣಾತ್ಮಕ ಅಂಕ ಬಂದು ಕಡ್ಡಾಯ ಕನ್ನಡ ಎಕ್ಸಾಮ್ಗೆ ಯಾವುದೇ ಥರದ ಋಣಾತ್ಮಕ ಅಂಕ ಇರೋದಿಲ್ಲ. ಆದರೆ ಪೇಪರ್ ಒನ್ನು ಮತ್ತು ಪೇಪರ್ ಟೂಗೆ ನೆಗೆಟಿವ್ ಮಾರ್ಕ್ಸ್ ಕಡಾಖಂಡಿತವಾಗಿಯೂ ಇರುತ್ತೆ. ಓಕೆ, ಸೊ ಅದೆಷ್ಟು ಇರುತ್ತಪ್ಪ ಅಂದರೆ ಇಲ್ಲಿ ನೋಟಿಫಿಕೇಷನ್ದಲ್ಲಿ ಅವ್ರು ಮೆನ್ಷನ್ ಮಾಡಿದಂತೆ it is one by four marks. ಅಂದರೆ ಒನ್ ಮಾರ್ಕ್ಸಿನ ಕ್ವಶನ್ನ ನೀವು ತಪ್ಪು ಮಾಡಿದರೆ ಪಾಯಿಂಟ್ ಟು ಫೈವ್ ಮಾರ್ಕ್ಸ್ ನಿಮ್ಮದು ಕಟ್ ಆಕೈತಿ. Okay, so one by four ಮಾರ್ಕ್ಸಷ್ಟು ಅಂಕವನ್ನು ಕಡಿತಗೊಳಿಸಲಾಗುವುದು. ಸೊ ಕಡ್ಡಾಯ ಕನ್ನಡ ಒಳಗೆ ಗಳಿಸಿದಂಥ ಮಾರ್ಕ್ಸನ್ನು ಯಾವುದೇ ಕಾರಣಕ್ಕೂ ಅವರು ಕನ್ಸಿಡರ್ ಮಾಡಲ್ಲ. ಅದು ಜಸ್ಟ್ ಕ್ವಾಲಿಫೈಯಿಂಗ್ ಇನ್ ನೇಚರ್ ಇರ್ತೈತಿ. But coming to paper one ಮತ್ತು ಪೇಪರ್ ಟೂದ್ದು ಮಾರ್ಕ್ಸ್ ಮಾತ್ರ ಫೈನಲ್ ಲಿಸ್ಟ್ಗೆ ಅದು ಕನ್ಸಿಡರ್ ಆಕೈತಿ. ಓಕೆ, ಸೊ ಕಂಪ್ಯೂಟರ್ ಸಬ್ಜೆಕ್ಟ್ ಸಲುವಾಗಿ ನಾನು ಪ್ರೀವಿಯಸ್ ಇಯರ್ ಕ್ವಶನದ್ದು ವಿಡಿಯೋಸ್ ಮಾಡಿ ನಾನು ಪ್ರೀವಿಯಸ್ ವೀಡಿಯೋಸ್ಗಳಲ್ಲಿ ಹಾಕಿದ್ದೀನಿ. ಸೊ ನೀವು ಯಾರೆಲ್ಲ ನೋಡಿಲ್ಲ ಅದನ್ನು ನೋಡ್ಬೋದು. ಸೊ ಮುಂಬರುವಂಥ ವೀಡಿಯೋಸಲ್ಲಿ ನಾನು P D O exam ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ವಿಡಿಯೋ ಸೀರೀಸ್ನೊಂದಿಗೆ ಬರ್ತೇನೆ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe. Thank you for watching. Thank you.